ಇನ್ನು ಸ್ಯಾಂಡಲ್ವುಡ್ನಲ್ಲಿ ಮತ್ತೊಂದು ಮದುವೆ ಸಂಭ್ರಮ ಈಗ ಮನೆ ಮಾಡಿದೆ. ಸದ್ದಿಲ್ಲದೆ ಹಸೆಮಣೆ ಏರೋದಿಕ್ಕೆ ರೆಡಿಯಾಗಿದ್ದಾರೆ ಹಾಸ್ಯ ನಟ ಚಿಕ್ಕಣ್ಣ. ಬ್ಯಾಚುಲರ್ ಲೈಫ್ಗೆ ಗುಡ್ ಬೈ ಹೇಳೋದಿಕ್ಕೆ ಚಿಕ್ಕಣ್ಣ ಸಿದ್ಧರಾಗಿದ್ದಾರೆ. ಮದುವೆಯಾಗುವ ಹುಡುಗಿಯ ಜೊತೆಗಿನ ಫೋಟೋ ವೈರಲ್ ಆಗಿದೆ. ಮಂಡ್ಯ ಮೂಲದ ಯುವತಿಯ ಜೊತೆಗೆ ಚಿಕ್ಕಣ್ಣ ಮದುವೆ ಫಿಕ್ಸ್ ಆಗಿದೆ. ಶ್ರೀರಂಗಪಟ್ಟಣದ ಮಹದೇವಪುರದ ಯುವತಿಯ ಜೊತೆಗೆ ಮದುವೆಯಾಗಲಿದ್ದಾರೆ ನಟ ಚಿಕ್ಕಣ್ಣ. ಪಾವನ ಎಂಬ ಯುವತಿಯ ಜೊತೆಗೆ Chikkanna marriage story. ಇತ್ತೀಚೆಗೆ ಚಿಕ್ಕಣ್ಣನ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಪಾವನ ಕಾಣಿಸಿಕೊಂಡಿದ್ರು. ಮುಂದಿನ ವಾರದಲ್ಲಿ ಮದುವೆ ದಿನಾಂಕ ನಿಗದಿ ಆಗುವಂತ ಸಾಧ್ಯತೆಯಿದೆ. ಹೂ ಮುಡಿಸುವ ಶಾಸ್ತ್ರವನ್ನ ಎರಡೂ ಮನೆಯವರು ಕೂಡ ನೆರವೇರಿಸಿದ್ದಾರೆ. ನಿಶ್ಚಿತಾರ್ಥ ಮತ್ತು ಮದುವೆಯ ದಿನಾಂಕ ಮುಂದಿನ ವಾರ ನಿಗದಿ ಆಗಲಿದೆ. ಸ್ನೇಹಿತೆ ಅನುಶ್ರೀ ಬಳಿಕ ಈಗ ನಟ ಚಿಕ್ಕಣ್ಣ ಕೂಡ ಮದುವೆಯ ಸಂಭ್ರಮದಲ್ಲಿದ್ದಾರೆ. ಸ್ಯಾಂಡಲ್ವುಡ್ನಲ್ಲಿ ಮತ್ತೊಂದು ಮದುವೆಯ ಸಂಭ್ರಮ ಈಗ ಮನೆ ಮಾಡಲಿದೆ. ಸದ್ದಿಲ್ಲದೆ ಹಸೆಮಣೆ ಏರೋದಕ್ಕೆ ಹಾಸ್ಯ ನಟ ಚಿಕ್ಕಣ್ಣ ರೆಡಿ ಆಗ್ತಾ ಇದ್ದಾರೆ. ಸ್ಯಾಂಡಲ್ವುಡ್ ನಟ ಚಿಕ್ಕಣ್ಣ ಮದುವೆಗೆ ಸಜ್ಜಾಗ್ತಾ ಇದ್ದಾರೆ. ಮದುವೆ ಆಗುವ ಹುಡುಗಿಯ ಜೊತೆಗಿನ ಫೋಟೋ ಈಗ ವೈರಲ್ ಆಗ್ತಾ ಇದೆ. ಮಂಡ್ಯ ಮೂಲದ ಯುವತಿಯ ಜೊತೆಗೆ ಚಿಕ್ಕಣ್ಣ ಮದುವೆ ಫಿಕ್ಸ್ ಆಗಿರೋದು. ಶ್ರೀರಂಗಪಟ್ಟಣದ ಮಹಾದೇವಪುರದ ಯುವತಿಯ ಜೊತೆಗೆ ಮದುವೆ ಆಗಲಿದೆ. ಪಾವನ ಅನ್ನುವಂತಹ ಯುವತಿಯ ಜೊತೆಗೆ Chikkanna marriage ಫಿಕ್ಸ್ ಆಗ್ತಾ ಇದೆ. ಸೊ ಹುಟ್ಟುಹಬ್ಬದ ದಿನ, ಚಿಕ್ಕಣ್ಣ ಅವರ ಹುಟ್ಟುಹಬ್ಬದ ದಿನ ಪಾವನ ಅವರ ಜೊತೆಗೆ ಕಾಣಿಸಿಕೊಂಡಿದ್ರು. ಮುಂದಿನ ವಾರ ಮದುವೆಯ ದಿನಾಂಕ ನಿಗದಿ ಆಗುವಂತ ಸಾಧ್ಯತೆಗಿದೆ. ಇತ್ತೀಚೆಗಷ್ಟೇ ಚಿಕ್ಕಣ್ಣ ಅವರ ಸ್ನೇಹಿತೆ ಅನುಶ್ರೀ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ರು. ಸೊ ಅದಾದ ನಂತರ ಇದೀಗ ಸ್ವತಃ ಚಿಕ್ಕಣ್ಣ ಕೂಡ ದಾಂಪತ್ಯ ಜೀವನಕ್ಕೆ ಕಾಲಿಡೋದಕ್ಕೆ ಸಜ್ಜಾಗ್ತಾ ಇದ್ದಾರೆ. ತಮ್ಮ ಮನಮೆಚ್ಚಿದ ಹುಡುಗಿಯ ಫೋಟೋ ಕೂಡ ರಿವೀಲ್ ಮಾಡಿದ್ದಾರೆ. ಅವರ ಹುಟ್ಟುಹಬ್ಬದ ದಿನ ಅವರ ಜೊತೆಗೆ ಅವರ ಮದುವೆಯಾಗುವ ಹುಡುಗಿಯ ಫೋಟೋ ಈಗ ಸಾಕಷ್ಟು ವೈರಲ್ ಆಗ್ತಾ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.